ಸ್ಟಡಿ ರೂಮಲ್ಲಿ ಬ್ಯುಸಿ ಇದ್ದಂತೆ ಕುಳಿತಿದ್ದ ರಾಘವ್ ಬಳಿ ಹೋಗಿದ್ದ ಅನುಷ್ಕಾ ಅಲ್ಲಿದ್ದ ಸ್ಟಡಿ ಟೇಬಲ್ ಎಂದು ಕೇಳಲು ಅದು ಡ್ಯಾಮೇಜ್ ಆಗಿತ್ತು, ರಿಪೇರಿಗೆ ಕೊಟ್ಟಿದ್ದೀನಿ ಎಂದು ಹೇಳಿ ಹಿಂದೆ ಸೋಫಾ ಹಿಂದೆ ನೋಡಿದ್ದ. ಅಲ್ಲಿ ಜಮಾ ಆಗಿದ್ದ ಮುರಿದ ಟೇಬಲ್ ನೋಡಿದ್ದ. ಅನುಷ್ಕಾ ಮೊದಲ ದಿನದ ಪ್ರೋಗ್ರಾಂ ಅನುಭವ ಹೇಳಲು ಬಂದು ಕುಳಿತಿದ್ದಳು. ಅನುಷ್ಕಾ ಮುಂದೆ ಎಷ್ಟೇ ತಾಳ್ಮೆ ತಂದುಕೊಳ್ಳಲು ಪ್ರಯತ್ನಿಸಿದ್ದನೋ ಆದರೆ ಅನುಷ್ಕಾ ಮಾತು ಶುರು ಮಾಡುತ್ತಲೇ ರಾಘವ್ಗೆ ಕೋಪ ಬಂದಿತ್ತು. ರಾಘವ್, ನಿನಗೆ ಗೊತ್ತಿದ್ಯಾ ಅಫಿಷಿಯಲ್ ಟ್ರೈನಿ ಯಾರು ಗೊತ್ತಾ? ಅದು ಬೇರೆ ಯಾರೂ ಅಲ್ಲ, ರೋಷನ್ ಎಂದಿದ್ದವಳಿಗೆ ರಾಘವ್ ಕೈ ಸೋಫಾ ಬಿಗಿಯಾಗಿ ಹಿಡಿದಿದ್ದು ಕಾಣಿಸಿತ್ತು. ತಕ್ಷಣ ಅವನ ಮನಸ್ಥಿತಿ ಅರ್ಥ ಮಾಡಿಕೊಂಡವಳಂತೆ ಸರಿ ಬಾ, ಊಟಕ್ಕೆ ಹೋಗೋಣ ಎಂದಳು. ಅವನು ಹಲ್ಲು ಕಚ್ಚುತ್ತಲೇ ಮತ್ತೆ ನಗುತ್ತಲೇ ಅವಳ ಹಿಂದೆ ಹೋಗಿದ್ದ. ಇಬ್ಬರೂ ಊಟಕ್ಕೆ ಕುಳಿತಾಗ ಇಬ್ಬರ ನಡುವೆ ಸಂಪೂರ್ಣ ಮೌನ. ಅನುಷ್ಕಾ ಮಾತನಾಡಿದಳು, ಆದರೆ ಅದಕ್ಕೆ ರಾಘವ್ ಉತ್ತರಿಸಲಿಲ್ಲ. ಊಟ ಮುಗಿಸಿ ಕೈ ತೊಳೆಯುತ್ತಿದ್ದ ರಾಘವ್, ನೆಕ್ಸ್ಟ್ ವೀಕ್ ಸ್ವೀಟಿ ಬರ್ತಾಳೆ. ಅವಳು ಇಲ್ಲೂ ಎರಡು ವಾರ ಇರ್ತಾಳೆ. ಅಷ್ಟರಲ್ಲಿ ನಮ್ಮಿಬ್ಬರ ಮದುವೆ ಡಿಸೈಡ್ ಮಾಡಬೇಕು. ಅದಕ್ಕಾಗಿ ಅಪ್ಪ ಅಮ್ಮ ಮನೆಗೆ ಬರ್ತಾ ಇದ್ದಾರೆ. ನೀನು ನಾಳೆ ಶೂಟ್ಗೆ ಹೋಗೋ ಹಾಗಿಲ್ಲ ಅಂದವನು ಅವಳ ಮಾತಿಗೂ ಕೇಳಿಸಿಕೊಳ್ಳದೆ ತನ್ನ ಪಾಡಿಗೆ ಹೋಗಿದ್ದ. ಅನುಷ್ಕಾ ಕೈಯಲ್ಲಿ ತುತ್ತು ಹಿಡಿದಿದ್ದು ಹಾಗೇ ನೋಡುತ್ತಾ, ಯಾವುದಾದ್ರೂ ಡೇಂಜರಸ್ ಆಟಂ ಬಾಂಬ್ ಇದ್ರೆ ಅದಕ್ಕೆ ರಾಘವ್ ಅಂತಾನೆ ಹೆಸರಿಡಬೇಕು. ಯಪ್ಪಾ, ಇಷ್ಟೊಂದು ಪೊಸೆಸಿವ್ ಇರೋ ಹುಡುಗ ನನ್ನನ್ನು ಪ್ರೀತಿ ಮಾಡ್ತಾನೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ದೇವ್ರೇ, ನಾನು ಯಾವತ್ತಾದರೂ ಮಿಸ್ಟೇಕ್ ಆಗಿ ಈ ಟೈಪ್ ಹುಡುಗ ನನ್ನ ಲೈಫಲ್ಲಿ ಬರಬೇಕು ಅಂತ ನಿನ್ನ ಹತ್ರ ಬೇಡ್ಕೊಂಡಿದ್ನಾ? ಎನ್ನುತ್ತಾ ಅಲ್ಲಿಂದಲೇ ದೇವರಿಗೆ ಪ್ರಶ್ನೆ ಕೇಳಿ ತಾನು ರಾಘವ್ ರೂಮ್ ಕಡೆ ನಡೆದಿದ್ದಳು. ರಾಘವ್ ತನ್ನ ಲ್ಯಾಪ್ಟಾಪ್ ಹಿಡಿದು ಕುಳಿತಿದ್ದ. ಅವನನ್ನು ನೋಡಿದರೆ ತಿಳಿಯುತ್ತಿತ್ತು ಅವನು ತುಂಬ ಇಂಪಾರ್ಟೆಂಟ್ ಕೆಲಸ ಮಾಡ್ತಿದ್ದಾನೆ ಅಂತ. ಡಿಸ್ಟರ್ಬ್ ಮಾಡಬಾರದು ಅಂದ್ಕೊಂಡು ನಿಧಾನಕ್ಕೆ ಅವಳ ಬಳಿ ಬಂದ ಅನುಷ್ಕಾ ಕಣ್ಣು ಪಿಳಪಿಳ ತೆರೆದವು. ಯಾಕೆ ಅಂದರೆ ರಾಘವ್ ಯಾವುದೋ ಒಂದು ಕಾರ್ಡ್ ಡಿಸೈನ್ ಮಾಡ್ತಿದ್ದ. ಅವನನ್ನು ಇಷ್ಟು ದಿನ ಒಟ್ಟಿಗೆ ಇದ್ದು ಗಮನಿಸಿದ್ದರಿಂದ ಅವಳಿಗೆ ಅದ್ಯಾವುದರ ಕಾರ್ಡ್ ಎಂದು ಅರ್ಥವಾಗಿತ್ತು. ತಕ್ಷಣ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿದ್ದ ಅನುಷ್ಕಾ. ಇದೇನಿದು, ಏನು ಮಾಡ್ತಿರೋದು ನೀನು? ಇನ್ನೂ ಮದುವೆಗೆ ಡೇಟೇ ಫಿಕ್ಸ್ ಆಗಿಲ್ಲ, ಅಂಥದ್ರಲ್ಲಿ ಇವಾಗಲೇ ಕಾರ್ಡ್ ಸೆಲೆಕ್ಟ್ ಮಾಡ್ತಾ ಇದೀಯಾ? ಇನ್ನು ಡೇಟ್ ಫಿಕ್ಸ್ ಆಗಬೇಕು, ಅತ್ತೆ ಮಾವ ಕೂಡ ಆ ಡೇಟ್ಗೆ ಓಕೆ ಅನ್ನಬೇಕು, ಸ್ಕಂದನಿಗೂ ಕೂಡ ಲೀವ್ ಸಿಗಬೇಕಲ್ವಾ? ಆಮೇಲೆ ತಾನೇ ಈ ಮದುವೆ ಮಾತು. ಆಗಲೇ ಇನ್ವಿಟೇಷನ್ ರೆಡಿ ಮಾಡ್ತಿರೋದು ಎಷ್ಟು ಸರಿ ಅಂದ್ಲು ಮುನಿಸು ಬಂದಂತೆ. ಅವಳು ಅವನ ಕಡೆ ನೋಡಲೂ ಇಲ್ಲ. ಯಾಕೆ ಅಂದರೆ ಅವಳಿಗೆ ಗೊತ್ತು ಅವಳು ಏನು ಮಾತಾಡ್ತಿದ್ದಾಳೆ ಮತ್ತು ಯಾರೆದುರಿಗೆ ಮಾತಾಡ್ತಿದ್ದಾಳೆ ಅಂತ. ಅವಳು ನೋಡಿದ್ರೆ ಆಗಲೇ ರಾಘವ್ ಕಣ್ಣು ಜ್ವಾಲಾಮುಖಿ ಸಿಡಿಸೋದೊಂದೇ ಬಾಕಿ ಅನ್ನೋ ರೀತಿ ಕಾಣಿಸ್ತಾ ಇತ್ತು. ರಾಘವ್ ಅವಳ ಮಾತಿಗೆ ಉತ್ತರಿಸುತ್ತಾ ಮತ್ತೆ ಮುಚ್ಚಿದ್ದ ಲ್ಯಾಪ್ಟಾಪ್ ತೆರೆಯುತ್ತಾ ಹೇಳಿದ್ದ, ಅದ್ಯಾವುದರ ಚಿಂತೆ ನಿನಗೆ ಬೇಡ. ನೀನು ಕೇವಲ ನಿನ್ನ ಡ್ರೀಮ್ ಮ್ಯಾರೇಜ್ ಥರ ರೆಡಿ ಆಗೋದಕ್ಕೆ ನೋಡು. ಏನೇನು ಬೇಕು ಅನ್ನೋದನ್ನ ವ್ಯವಸ್ಥೆ ಮಾಡ್ಕೊ, ಉಳಿದದ್ದು ನನಗೆ ಬಿಟ್ಟಿದ್ದು. ಈ ಟೂ ವೀಕ್ ಬಿಟ್ಟರೆ ನಮಗೆ ಮತ್ತೆ ಟೈಮ್ ಸಿಗೋದೇ ಇಲ್ಲ ಅನಿಸುತ್ತೆ. ಯಾಕೆ ಅಂದರೆ ಆಕರ್ಷ್ ದುಬೈಗೆ ಹೋಗ್ತಾ ಇದ್ದಾನೆ. ಮತ್ತೆ ಇಂಡೋ ವೆಸ್ಟ್ ಪ್ರಾಜೆಕ್ಟ್ ಯಾವಾಗ ಮುಗಿಯುತ್ತೋ ನನಗೂ ಗೊತ್ತಿಲ್ಲ. ಹತ್ತತ್ರ ಆ ಪ್ರಾಜೆಕ್ಟ್ ಮುಗಿಯೋದಕ್ಕೆ ಎರಡು ವರ್ಷ ಆದರೂ ಆಗಬಹುದೇನೋ. ಹಾಗಾಗಿ ಎಲ್ಲವೂ ಇದೇ ಸಮಯ ಸರಿ. ಸ್ವೀಟು, ಆಕರ್ಷ್, ನಾನು ಎಲ್ಲರೂ ಇರ್ತೀವಿ. ಮತ್ತೆ ಸ್ಕಂದ ಕೂಡ ರಜೆ ಸಿಗುತ್ತೆ. ಎಲ್ಲವೂ ನನ್ನ ಪ್ಲ್ಯಾನ್ ಪ್ರಕಾರ ಆದ್ರೇ ಸರಿ ಹೋಗುತ್ತೆ ಅನ್ಸುತ್ತೆ. ಅವನ ಮಾತು ಕೇಳಿ ಹಣೆ ತೀಡಿಕೊಳ್ಳುತ್ತಿದ್ದಳು ಅನುಷ್ಕಾ. ಅವಳು ತನ್ನ ಮನಸ್ಸಿನ ಮಾತು ಹೇಳಬೇಕು ಅಂತ ಅನಿಸಿತ್ತು. ಹಾಗಾಗಿ ಸರಿ, ಆದರೆ ನನ್ನ ಪ್ರಕಾರ ನನ್ನ ಹೊಸ ಪ್ರಾಜೆಕ್ಟ್ ಅದರ ಗತಿ ಏನು?
ಈಗಷ್ಟೇ ನಾನು ಪ್ರೋಗ್ರಾಮಿಂಗ್ ಹೌಸ್ಗೆ ಕಾಲಿಟ್ಟಿದ್ದೀನಿ. ಆಗಲೇ ಅಂದ ಅನುಷ್ಕಾ ಕಡೆ ಗುರಾಯಿಸಿ ನೋಡಿದ್ದ ರಾಘವ್. ಅವನ ಕೋಪ ಕಂಡು ತನ್ನ ಮಾತು ತಿದ್ದುತ್ತಾ ಹೇಳಿದ್ಲು. ಹಾಗಂದ್ರೆ ನಾನು ಹೇಳ್ತಿರೋದು ನಾನು ಈಗಷ್ಟೇ ಹೊಸ ಪ್ರಾಜೆಕ್ಟ್ ಒಪ್ಪಿದ್ದೀನಿ ಅಲ್ವಾ? ಆ ಕಮಿಟ್ಮೆಂಟ್ ಮುಗಿದುಬಿಡಲಿ ಅಂತ ಅಂದ್ಲು ಮೆಲುವಾಗಿ. ಯಾಕೆ ಮದುವೆ ಆದಮೇಲೆ ಯಾರೂ ಮಾಡೆಲಿಂಗ್ ಪ್ರಪಂಚದಲ್ಲಿ ಬೆಳೆದೇ ಇಲ್ವಾ? ಹಾಗೇನೂ ರೂಲ್ಸ್ ಇಲ್ಲ. ಮದುವೆ ಆದಮೇಲೆ ಅಫಿಷಿಯಲ್ ಆಗಿ ನೀನು ಈ ರಾಘವ್ರ ಹೆಂಡ್ತಿ ಅಂತ ಫೀಲ್ಡ್ನಲ್ಲಿ ಗೊತ್ತಾದರೆ ಎಲ್ಲರೂ ತಮ್ಮ ತಮ್ಮ ಪ್ಲೇಸ್ ಅರ್ಥ ಮಾಡ್ಕೋತಾರೆ ಅಂದ ರಾಘವ್. ಅವನು ಯಾರಿಗೆ ಹೇಳಿದ್ದ ಗೊತ್ತಾಗಲಿಲ್ಲ. ಆದರೆ ಈ ದಿಢೀರ್ ನಿರ್ಧಾರದ ಹಿಂದೆ ಮತ್ತೇನೋ ಮ್ಯಾಟ್ರಿದೆ ಅನ್ನೋದು ಮಾತ್ರ ಅರ್ಥ ಆಯಿತು ಅನುಷ್ಕಾಗೆ. ಆಕೆ ಮತ್ತೇನೂ ಮಾತನಾಡದೆ ರಾಘವ್ ಆಲ್ರೆಡಿ ಡಿಸೈಡ್ ಮಾಡಿದ್ಮೇಲೆ ಮತ್ತೆಷ್ಟೇ ಮಾತಾಡಿದ್ರೂ ಪ್ರಯೋಜನ ಇಲ್ಲ ಅಂತ ಅರ್ಥ ಆಗಿ ತನ್ನ ಬೆಡ್ಶೀಟ್ ಹೊದ್ದು ಮಲಗಿದ್ದಳು. ರಾಘವ್ ಮಾತ್ರ ತನ್ನ ಇನ್ವಿಟೇಷನ್ ಡಿಸೈನ್ ಕೆಲಸದಲ್ಲಿ ಬ್ಯುಸಿಯಾಗಿದ್ದ. ಸ್ವಲ್ಪ ಹೊತ್ತಿನ ನಂತರ ತಾನು ಬಯಸಿದಂತೆ ತನಗೆ ಪರ್ಫೆಕ್ಟ್ ಆಗಿದ್ದ ಡಿಸೈನ್ ಅನ್ನಿಸಿದ ಮೇಲೆ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಅನುಷ್ಕಾ ಕಡೆ ನೋಡಲು ಆಕೆ ನೆಮ್ಮದಿಯ ನಿದ್ರೆಗೆ ಜಾರಿದ್ದಳು. ನಿದ್ರೆಯಲ್ಲಿಯೂ ಕ್ಯೂಟ್ ಆಗಿದ್ದ ಅವಳ ಮುಖವನ್ನು ನೋಡಿ ಆಕೆಯನ್ನು ತನ್ನ ತೋಳಿನಲ್ಲಿ ಪಡೆದು ಹಣೆಗೆ ಮುತ್ತಿಟ್ಟು ಹೇಳಿದ್ದ, ಸಾರಿ, ನಿನಗೆ ನಿನ್ನ ಡ್ರೀಮ್ ತುಂಬ ಮುಖ್ಯ. ನಾನು ನಿನಗೆ ನಿನ್ನ ಡ್ರೀಮ್ಗೆ ಯಾವತ್ತೂ ತೊಂದರೆ ಕೊಡಲ್ಲ ನನಗೆ ಗೊತ್ತು. ಆದರೆ ನನಗೆ ನೀನೇ ನನ್ನ ದೊಡ್ಡ dream. I need you every moment. ನಿನಗೆ ಗೊತ್ತಿಲ್ಲ ನಿನ್ನ ಸುತ್ತ ಏನು ನಡೀತಾ ಇದೆ ಅಂತ. ಒಮ್ಮೆ ನೀನು ಈ ರಾಘವ್ನ ಹೆಂಡತಿ ಅಂತ ಗೊತ್ತಾದರೆ ಎಲ್ಲರೂ ಅವರವರ ಪಾಡಿಗೆ ಅವರವರ ಕೆಲಸದಲ್ಲಿ ಮುಳುಗ್ತಾರೆ. ಯಾರೊಬ್ಬರಿಗೂ ನಿನ್ನ ಸುದ್ದಿಗೆ ಬರೋ ಅಷ್ಟು ಧೈರ್ಯ ಬರೋದಿಲ್ಲ. ನನ್ನಿಂದ ನಿನ್ನ ಯಾರೂ ದೂರ ಮಾಡೋಕ್ಕೂ ಆಗೋದಿಲ್ಲ. Really I love you so much ಕುಳ್ಳಿ. ಅಂದವನು ತಾನು ನಿದ್ದೆಗೆ ಜಾರಿದ್ದ. ಬೆಳಿಗ್ಗೆ ಅನುಷ್ಕಾ ತನ್ನ ಅತ್ತೆ ಮಾವ ಬರುವುದು ತಿಳಿದು ಅವರಿಗೆ ಇಷ್ಟ ಆಗೋ ರೀತಿ ಅವರ ಟ್ರೆಡಿಷನಲ್ ನಾರ್ತ್ ಸೆಟ್ ಸೀರೆ ಉಟ್ಟು ರೆಡಿಯಾಗಿದ್ದರೆ, ಸಂಗೀತಾ ಕೂಡ ಇಂದು ಮಧ್ಯಾಹ್ನದ ಅಡುಗೆಗೆ ಪೂರ್ತಿ ರಾಜಸ್ಥಾನಿ ಸ್ಪೆಷಲ್ ಅಡುಗೆಗಳನ್ನು ತಯಾರಿಸುತ್ತಿದ್ದಳು. ರಾಘವ್ ಇಂದು ಮನೆಯಲ್ಲೇ ತನ್ನ ಆಫೀಸ್ ಕೆಲಸ ಮಾಡುತ್ತಿದ್ದ. ಅಷ್ಟರಲ್ಲಿ ಅನುಷ್ಕಾ ಫೋನ್ಗೆ ಆಕರ್ಷ್ ಕಾಲ್ ಮಾಡಿದ್ದ. ಏನು ಎಂದು ವಿಚಾರಿಸಿದ್ದ. ಅನುಷ್ಕಾ ಫೋನ್ ರಿಸೀವ್ ಮಾಡಲಾಗಿತ್ತು. ಈ ಕಡೆಯಿಂದ ಅಳುವ ಧ್ವನಿ ಕೇಳಿಸಿತ್ತು. ಹೆಲೋ ಅನು, ಇದು ಮೋಸ. ನಿನ್ನ ಲವರ್ ಆ ಹಿಟ್ಲರ್ ನಿನ್ನ ಗಂಡನಿಗೆ ಹೇಳು. ಅವನೆಂದರೆ ಅವನಿಗೆ ಏನು ಬೇಕೋ ಹಾಗೇ ಇರ್ತಾನೆ. ಅವನಿಗೆ ಹೇಗಿಷ್ಟನೋ ಆ ಥರನೇ ಇರ್ಬೋದು. ಅವನ ಜೊತೆ ಹುಟ್ಟಿರೋ ನಾನು ನನ್ನಿಷ್ಟದಂತೆ ಏನೂ ಮಾಡೋ ಹಾಗಿಲ್ಲ. ಬರೀ ಅವನು ಹೇಳ್ದಂಗೆ ಕೇಳಬೇಕು. ನಾನು ಅವನ ತಮ್ಮನಾಗಿ ಹುಟ್ಟಿದ್ದೇ ತಪ್ಪಾಗೋಗಿದೆ. ನಾನು ದುಬೈಗೆ ಹೋಗಲ್ಲ ಅನು, ಪ್ಲೀಸ್ ಹೇಳು ಅಣ್ಣತ್ರ ಅಂತ ಅಳ್ತಾ ಇದ್ರೆ ಅವನ ಕಿವಿಗೆ ಗುಡುಗೋ ಸೌಂಡು ಕೇಳಿಸಿತ್ತು. ನೀನು ಏನೇ ತಿಪ್ಪರ್ಲಾಗ ಹಾಕಿದ್ರೂ ನೀನು ದುಬೈಗೆ ಹೋಗಲೇಬೇಕು. ಅದನ್ನು ನೀನು ಯಾರಿಂದ ಹೇಳಿದ್ರೂ ನಾನು ತಪ್ಪಿಸೋಕ್ಕಾಗೋದಿಲ್ಲ. ಅದು ನಿನ್ನ ಯಾವ ಕಾರಣದ ಪನಿಷ್ಮೆಂಟ್ ಅಂತ ಗೊತ್ತಿದೆ ಅಲ್ವಾ ನಿನಗೆ? ಈ ವಿಚಾರ ತಂದು ನಮ್ಮಿಬ್ಬರ ಮಧ್ಯೆ ಪಿನ್ನಿಡೋಕೆ ಬಂದರೆ ಈ ಎರಡು ವರ್ಷದಲ್ಲಿ ಆಗಬೇಕಿರೋ ಈ ದುಬೈ ಪ್ರಾಜೆಕ್ಟ್ನ ನಾನು ನಾಲ್ಕು ವರ್ಷಕ್ಕೆ ಎಕ್ಸ್ಟೆಂಡ್ ಮಾಡಬೇಕಾಗುತ್ತೆ.
ಅದೆಲ್ಲ ಸರಿ, ಫೋನ್ ರಿಸೀವ್ ಆದಾಗ ಏನಂದೆ? ಅನು ಅಂತಾನಾ? ನಿನ್ನ ಅತ್ತಿಗೆ ಅಂತ ನಿನಗೆ ಅದೆಷ್ಟು ಸಾರಿ ಹೇಳಿದ್ದೀನಿ, ಮತ್ತೆ ಅನು ಅಂತ ಕರೀತಿದ್ದೀಯಾ ಅಂತ. ಆ ಮಾತು ಕೇಳುತ್ತಿದ್ದ ಆಕ್ಟಿಂಗ್ ಕಿಂಗ್ ಆಕರ್ಷ್ಗೆ ತನ್ನ ಮೇಲೆ ತನಗೇ ಸಿಟ್ಟು ಬಂತು. ಅಲ್ಲ ಕಣೋ ದಡ್ಡ, ಫೋನ್ ರಿಸೀವ್ ಮಾಡಿದ್ದು ಯಾರು ಅಂತ ಗೊತ್ತಾದ ಮೇಲೆ ತಾನೇ ತಾನು ಮಾತಾಡಬೇಕಿತ್ತು. ಇವಾಗ ನೋಡು ನಿನ್ನ ಪರಿಸ್ಥಿತಿನ, ಬಾಂಡ್ಲಿಯಿಂದ ಮತ್ತೆ ಬೆಂಕಿಗೆ ಬಿದ್ದಂಗಾಯ್ತು ನಿನ್ನ ಪಾಡು ಅಂದ್ಕೊಂಡು ಮುಂದೇನು ಮಾತನಾಡದೆ ಫೋನ್ ಕಟ್ ಮಾಡಿದ್ದ. ಕಾಲ್ ಕಟ್ ಆಗಿದ್ದ ಸೌಂಡ್ ಕೇಳಿ ಮೊಬೈಲ್ ನೋಡಿದ್ದ ರಾಘವ್ ಮುಖದಲ್ಲಿ ಸಣ್ಣ ಮುಗುಳುನಗೆ ಮೂಡಿತ್ತು. ಅಣ್ಣ. ಮತ್ತೆ ತನ್ನಿದೆಲ್ಲ ತರಲೆ ಕೆಲಸಗಳನ್ನು ಕೇಳಿಸ್ಕೊಬಿಟ್ಟ. ಇನ್ನೇನಾದರೂ ನನ್ನ ದುಬೈನಿಂದ ಡೈರೆಕ್ಟ್ ಸ್ಮಶಾನಕ್ಕೆ ಕಳಿಸ್ತಾನೆ ಅಂದ್ಕೊಂಡ್ಬಿಟ್ಟ ಆಕರ್ಷ್. ಆಫೀಸ್ಗೆ ಹೋಗ್ತಿದ್ದ ಕಾರ್ ಅಲ್ಲೇ ಇದ್ದ ಒಂದು ದೊಡ್ಡ ರೆಸ್ಟೋರೆಂಟ್ ಮುಂದೆ ನಿಲ್ಲಿಸಿದ್ದ. ಏನಾದರೂ ಹೊಸ ಹೊಸ ಫುಡ್ ಟ್ರೈ ಮಾಡಿದ್ರೆ ಅಣ್ಣನಿಂದ ತಪ್ಪಿಸ್ಕೊಳ್ಳೋಕೆ ಹೊಸ ಹೊಸ ಐಡಿಯಾಗಳು ಬರುತ್ತೆ ಅನ್ನೋದು ಅವನ ಐಡಿಯಾ. ತನ್ನದೇ ಯೋಚನೆಗಳ ಹೊಸ ಹೊಸ ರೂಪಗಳನ್ನು ತಲೆಯಲ್ಲಿ ನೋಡ್ತಾ ಅಣ್ಣನಿಂದ ಹೇಗಾದರೂ ಈ ದುಬೈ ಪ್ರಾಜೆಕ್ಟ್ನಿಂದ ಎಸ್ಕೇಪ್ ಆಗಬೇಕು ಅಂದ್ಕೊಳ್ತಾ ರೆಸ್ಟೋರೆಂಟ್ ಒಳಗೆ ಹೋಗ್ತಿದ್ದ ಆಕರ್ಷ್ ಎದುರು ಯಾರೋ ಬಂದು ಗುದ್ದಿದಂತಾಗಿತ್ತು. ನೆಲಕ್ಕೆ ಬಿದ್ದಿದ್ದ ಅವನ ಮೇಲೆ ಏನೋ ಭಾರವಾದ ವಸ್ತು ಬಿದ್ದಂತಾಗಿ ಕಣ್ಮುಂದೆ ಕತ್ತಲು ಆವರಿಸಿತ್ತು. ಆಮೇಲೆ ಗೊತ್ತಾಗಿದ್ದು ಕಣ್ತುಂಬ ಯಾರದೋ ಕೂದಲು ಮುಚ್ಚಿದೆ ಅಂತ. ಆಕರ್ಷ್ ಮೆಲುವಾಗಿ ಕೂದಲು ಸರಿಸಿದ್ದ. ನೋಡಲು ಅವನು ಅಲ್ಲೇ ಕರಗಿ ಹೋಗುವಷ್ಟು ತುಂಬ ಸುಂದರ ಸುಜನೆಯಂತಿದ್ದ ಭಾರತೀಯ ಟ್ರೆಡಿಷನಲ್ ಹುಡುಗಿ ಕಣ್ಮುಂದೆ ಕಾಣಿಸಿದ್ದಳು. ಮೊದಲು ಆಕರ್ಷ್ಗೆ ಕಿವಿಯೋಲೆ ನೋಡುತ್ತಾ ನೆಲದ ಮೇಲೆ ಆರಾಮಾಗಿಯೇ ಮಲಗಿಬಿಟ್ಟ. ಪಾಪ ಹುಡುಗಿ ಹತ್ತು ಬಾರಿ ಸಾರಿ ಕೇಳುತ್ತಾ ಅವನ ಮೇಲಿಂದ ಕಷ್ಟಪಟ್ಟು ಮೆಲುವಾಗಿ ಸಂಭಾಳಿಸಿಕೊಂಡು ಮೇಲೆ ಎದ್ದು ಅವನನ್ನು ಮೇಲೇಳಲು ಸಹಾಯ ಮಾಡಲು ಕೈಚಾಚಲು ತನ್ನ ತಲೆ ಕೆಳಗೆ ಕೈಯಿಟ್ಟು ಶ್ರೀ ಗೋಪಾಲಸ್ವಾಮಿಯಂತೆ ಅವಳನ್ನೇ ನೋಡುತ್ತಾ ಮಲಗಿದ್ದ. ಆ ಕಣ್ಣು, ಗಿಳಿ ಮೂಗು, ಚೆಂದುಟಿ, ಮುಗ್ಧತೆಗೆ ತಕ್ಕ ಗಾಬರಿತನ. ಅವಳು ಸುತ್ತ ತಿರುಗಿದಂತೆ ತಾನು ಕುಣಿಯುವ ಕಿವಿಯೋಲೆ. ಅದರ ಜುಮುಕಿ. ಮಾರುದ್ದ ಕೂದಲು. ಅವುಗಳಲ್ಲ ಆಕರ್ಷ್ ಕಳೆದು ಹೋಗಿದ್ದ. ಅವನ ಮುಖದ ಮೇಲೆ ಮಾಸ್ಕ್ ಹಾಕಿದ್ದರಿಂದ ಅವನು ಯಾರು ಅನ್ನೋದು ಹುಡುಗಿಗೆ ಗೊತ್ತೇ ಆಗಲಿಲ್ಲ. ಯಾವಾಗ ಆಕರ್ಷ್ ಕೈ ನೀಡಲಿಲ್ಲವೋ ಆ ಹುಡುಗಿ ಅಲ್ಲಿಂದ ಓಡಿ ಹೋಗಿದ್ದಳು. ಅವನು ಕಣ್ಣು ಮಿಟುಕಿಸಿ ಬಿಡುವಷ್ಟರಲ್ಲಿಯೇ ಕಣ್ಮರೆಯಾಗಿದ್ದಳು ಹುಡುಗಿ. ಆಕರ್ಷ್ ಇನ್ನೂ ಕೈ ಹಿಡಿದು ಎತ್ತುತ್ತಾಳೇನೋ ಎಂಬ ಕಲ್ಪನೆಯಲ್ಲಿದ್ದವನಿಗೆ ಬೇಸರವಾಗಿ ಎದ್ದು ಕುಳಿತಿದ್ದ. ಥೋ ಆಕರ್ಷ. ಯಾಕೋ ನಿನ್ನ ಟೈಮೇ ಸರಿ ಇಲ್ಲ ಕಣೋ ಅಕ್ಕು. ಅನ್ಯಾಯವಾಗಿ ಅಷ್ಟು ಚಂದದ ಹುಡುಗಿ ಕೈ ಹಿಡಿಯೋದನ್ನ ಮಿಸ್ ಮಾಡ್ಕೊಂಡೆ ಅಲ್ಲ ದಡ್ಡ ದಡ್ಡ. ನೀನು ಮಾಸ್ಕ್ ಹಾಕಿಲ್ಲ ಅಂದಿದ್ರೆ ಮೇ ಬಿ ನಿನ್ನ ಆಕೆ ಕಂಡಿಡಿದಿದ್ಲು ಅನ್ಸುತ್ತೆ. ಎಲ್ಲ ನಿನ್ನ ದಡ್ಡತನ. ಇಲ್ಲ ಈಕೆ ಅಥ್ಲೆಟಿಕ್ ಅನ್ಸುತ್ತೆ, ಎಷ್ಟು ಬೇಗ ಹಾರೋದ್ಲು. ಅಣ್ಣ ನೀನೇನಾದರೂ ಮಾಡ್ಕೊ, ನಾನಂತೂ ದುಬೈಗೆ ಹೋಗಲ್ಲ ಹೋಗಲ್ಲ. ಯಾಕಂದ್ರೆ ಆಪರೇಷನ್ ಜುಮುಕಿ ನನ್ನ ಮುಂದಿನ ಗುರಿ ಅಂದ್ಕೊಂಡು ತನ್ನ ಅಂಗಿಗೆ ಅಂಟಿದ್ದ ಆ ಹುಡುಗಿಯ ಜುಮುಕಿ ಕೈಲಿಡಿದು ರೆಸ್ಟೋರೆಂಟ್ ಒಳಗೆ ನಡೆದಿದ್ದ.
ಆ ಹುಡುಗಿ, ಆ ಹುಡುಗಿಯ ಕಲ್ಪನೆ, ಆ ಜುಮುಕಿಯಲ್ಲೇ ನೋಡುತ್ತಾ ತನಗೆ ಬೇಕಿರೋದು, ಬೇಕಿಲ್ಲದ್ದು ಎಲ್ಲ ವೆರೈಟಿ ಊಟವನ್ನು ತರಿಸಿ ಟೇಬಲ್ ಮೇಲೆ ನೋಡಿದಾಗ ಇಡೀ ಟೇಬಲ್ ತುಂಬಿ ಹೋಗಿತ್ತು. ಥೂ ನಾನೇನು ಮಾಡಿದೆ? ಅದಕ್ಕೆ ಹೇಳೋದು ಪ್ರೀತಿ ಕುರುಡು ಅಂತ. ನಾನೇ ಇಷ್ಟು ಜೆಂಟಲ್ಮ್ಯಾನೇ ಹೀಗಾಡುವಾಗ ಇನ್ನು ಈ ನಮ್ಮ ಉರ್ಕಲ ಹಂಗಾಡೋದೇನು ತಪ್ಪೇನಿಲ್ಲ ಅಂದವನು. ತನ್ನ ಮಾತನ್ನ ಯಾರಾದರೂ ಕೇಳ್ಕೊಳ್ತಿದ್ದಾರಾ? ಕೇಳ್ಕೊಂಡು ಮತ್ತೆ ಅಣ್ಣಂಗೆ ಹೇಳಿ ಅಣ್ಣ ನನ್ನನ್ನು ಸ್ಮಶಾನಕ್ಕೆ ಕಳಿಸ್ತಾನೋ ಏನೋ ಅಂದ್ಕೊಂಡು ಸುತ್ತ ಒಮ್ಮೆ ನೋಡಿ ತನಗೆ ಯಾವುದು ಬೇಕೋ ಅದಷ್ಟೇ ತಿಂದು ಬಿಲ್ ಕೇಳಿದ್ದ. ಕೈಯಲ್ಲಿ ಬಿಲ್ ಇರುವಾಗ ಅವನಿಗೆ ಆಶ್ಚರ್ಯ ಆಗಲಿಲ್ಲ. ಆದರೆ ಅವನ ಜೋಬಿಗೆ ಕೈ ಹೋದಾಗ ಅವನಿಗೆ ಆಶ್ಚರ್ಯವಾಗಿತ್ತು. ಎದ್ದು ಎರಡೂ ಜೇಬನ್ನು ತಡವಾಡಿದ್ದ. ಯಾಕೆ ಅಂದರೆ ಅವನ ಬಳಿ ಇವಾಗ ವ್ಯಾಲೆಟ್, ಫೋನ್ ಎರಡೂ ಇರಲಿಲ್ಲ. ಆಶ್ಚರ್ಯ, ಶಾಕ್ ಅಂದರೆ ಇದೇನಾ ಅನ್ನೋ ಹಾಗಿತ್ತು ರಿಯಾಕ್ಷನ್ ಅವನದ್ದು. ಅವನು ಹುಡುಕಾಡ್ತಿರೋದನ್ನ ನೋಡಿ ವೇಟರ್ ನಗುತ್ತಾ ಕೇಳಿದ್ದ, ದುಡ್ಡಿಲ್ವಾ, ಫೋನೂ ಇಲ್ವಾ, ಎಲ್ಲ ಕಳ್ತನ ಆಗಿದೆಯಾ ಅಂತ. ಆಕರ್ಷ್ ಇದೇನಪ್ಪ ತನ್ನ ಪರಿಸ್ಥಿತಿನ ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದೆಯಲ್ಲ ಅಂದ್ಕೊಳ್ತಾ, ಹೌದು ಪ್ಲೀಸ್ ನಿಮ್ಮ ಫೋನ್ ಕೊಡ್ತೀರಾ ಎಂದು ಕೇಳಿದ್ದ ಆಕರ್ಷ್. ಆಕರ್ಷ್ನಂತಹ ಅದೆಷ್ಟೋ ಅಮಾಯಕರು. ಅಲ್ಲ ಅಲ್ಲ ಅಮಾಯಕರಂತೆ ನಟಿಸೋ ಕಸ್ಟಮರ್ನ ನೋಡಿದ್ದ ವೇಟರ್, ನಿನ್ನಂಥ ಕಸ್ಟಮರ್ನ ನಾನು ಎಷ್ಟು ಜನ ನೋಡಿಲ್ಲ ಈ ನನ್ನ ಸರ್ವೀಸಲ್ಲಿ, ಇರು ಮ್ಯಾನೇಜರ್ನ ಕರಿತೀನಿ ಎಂದು ಮ್ಯಾನೇಜರ್ಗೆ ಕಾಲ್ ಮಾಡಿದ್ದ. ಅಲ್ಲಿಗೆ ಮ್ಯಾನೇಜರ್ ಬಂದು ಕೇಳುವ ಮೊದಲೇ ಆಕರ್ಷ್ ತನ್ನ ಕ್ಯಾಪ್ ತೆಗೆದು, ನಾನು Akarsh Roy, the famous model. ನನ್ನ ವ್ಯಾಲೆಟ್ ಮತ್ತು ಎಲ್ ಫೋನ್ ಎರಡೂ ಎಲ್ಲೋ ಮಿಸ್ ಆಗಿದೆ. ಸೊ ಇದನ್ನು ಇಟ್ಕೊಂಡು ನನ್ನ ಬಿಲ್ ಕಟ್ ಮಾಡಿ, ನಾನು ಸಂಜೆ ಬಂದು ಅಮೌಂಟ್ ಪೇ ಮಾಡಿ ನನ್ನ ಬ್ರಾಸ್ಲೆಟ್ ತೊಗೊಂಡು ಹೋಗ್ತೀನಿ ಅಂತ ಹೇಳಿ ಹೊರಟಿದ್ದ. ಆಕರ್ಷ್ ಕ್ಯಾಪ್ ತೆಗೆಯೋ ಮೊದಲು ವೇಟರ್ ಕೂಡ ಆಕರ್ಷ್ನನ್ನು ಗುರುತಿಸಿರಲಿಲ್ಲ. ಅವನು ಫೇಮಸ್ ಮಾಡೆಲ್ ಮತ್ತು ಆರ್ಟಿಸ್ಟ್ ಆಗಿದ್ದರಿಂದ ಆತ ತನ್ನ ಮುಖವನ್ನು ಮರೆಸಿಕೊಂಡೇ ಓಡಾಡುತ್ತಿದ್ದ. ಹಾಗಾಗಿ ಅವನು ಕ್ಯಾಪ್ ತೆಗೆದ ನಂತರ ಅವರಿಗೂ ತಿಳಿದಿದ್ದು. ಅವನಿಗೆ ತನ್ನ ಪರ್ಸ್, ಫೋನ್ ಕಾರಿನಲ್ಲಿ ಇರಬಹುದು ಅಂದ್ಕೊಂಡು, ಆದರೆ ಇಡೀ ಕಾರ್ ನೋಡಿದ್ರೂ ಎಲ್ಲೂ ಸಿಗಲಿಲ್ಲ. ಮತ್ತೆ ಮನೆಗೆ ಹೋಗಿ ಹುಡುಕಾಡಿದ್ದ, ಅಲ್ಲೂ ಸಿಗಲಿಲ್ಲ. ಆವಾಗ ಅವನಿಗೆ ಅವನ ಟ್ಯೂಬ್ಲೈಟ್ ತಲೆ ಫ್ಲ್ಯಾಶ್ ಬ್ಯಾಕ್ಗೆ ಹೋಗಿತ್ತು. ಆಗ ಅರ್ಥವಾಗಿತ್ತು, ನಾನು ನೆಲಕ್ಕೆ ಬಿದ್ದಾಗ ಆ ಹುಡುಗಿ ತೆಗೆದಿರಬೇಕು, ಇಲ್ಲ ಮತ್ತೆಲ್ಲೂ ನಾನು ಓಡಾಡೂ ಇಲ್ಲ. ಹಾಗಂದರೆ ಆಕೆ ನನ್ನ ಹೃದಯದ ಜೊತೆಗೆ ನನ್ನ ವ್ಯಾಲೆಟ್, ಫೋನ್ ಎಲ್ಲ ಕದ್ಕೊಂಡು ಹೋಗ್ಬಿಟ್ಟಿದ್ದಾಳ. ಎಲ್ಲದರ ಜೊತೆ ನನ್ನನ್ನು ಕರ್ಕೊಂಡು ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಲ್ವಾ? ಈ ಹಿಟ್ಲರ್ ಕೈಲಿ ಹಿಗ್ಗಾಮುಗ್ಗಾ ಉಗಿಸಿಕೊಳ್ಳೋದಾದರೂ ತಪ್ತಿತ್ತು ಅಂದ್ಕೊಂಡು ಅದೇ ಜುಮುಕಿ ಹಿಡಿದು ಪ್ರೇಮ ಕವಿತೆಯ ಇಮ್ಯಾಜಿನೇಷನ್ನಲ್ಲಿ ಹಾಸಿಗೆ ಮೇಲೆ ಉರುಳಿದ್ದವನ ತಲೆಗೆ ವಿಚಿತ್ರ ಕಲ್ಪನೆ. ಅಣ್ಣ ಹಿಟ್ಲರ್, ಅನುಷ್ಕಾ ಮಾಡೆಲ್, ನಾನು ಮಾಡೆಲ್, ಅವಳು ಸ್ನ್ಯಾಚರ್. ವಾವ್, ಏನು ಕಾಂಬಿನೇಷನ್ ಇಬ್ರು ಜೋಡಿ ಅನ್ನಿಸ್ತು ಅವನ ಕಲ್ಪನೆಯಲ್ಲಿ. ಅವನೇ ಕಣ್ಣು ಮುಚ್ಚಿ ನಗುತ್ತಿದ್ದ. ತನ್ನ ಬುದ್ಧಿವಂತಿಕೆಗೆ ಅವನೇ ಶಬಾಷ್ ಹೇಳಿಕೊಂಡು ತನ್ನ ಹುಡುಗಿ. ನನ್ನ ಹುಡುಗಿ ನನ್ನ ಕಣ್ಮುಂದೆ ಮತ್ತೆ ಸಿಕ್ಕಿದಾಗ ನನ್ನ ಫ್ಯಾಮಿಲಿ ಫೋಟೋನ ತೋರಿಸಿ ಹೇಳಬೇಕು ಅವಳಿಗೆ, ಇವ್ರ ಹತ್ರನೂ ಯಾರ ಹತ್ರನೂ ಇನ್ಮೇಲೆ ಕಳ್ತನ ಮಾಡಬೇಡಪ್ಪ, ಅದರಲ್ಲೂ ಮೇಯ್ನ್ ನಮ್ಮ ಅತ್ತಿಗೆ ಹತ್ರ. ಆವಾಗ ನಿನಗೆ ಲಾಸ್ ಆಗುತ್ತೆ, ಮತ್ತು ಬೇರೆಯವ್ರ ಹತ್ರ ನೀನು ಕಳ್ತನ ಮಾಡಿದ್ರೆ ನನಗೆ ಲಾಸ್ ಆಗುತ್ತೆ. ಹೇಗೆ ನಮ್ಮಣ್ಣ ನಮ್ಮ ಅತ್ತಿಗೆ ಸಿಕ್ಕಿದ ಮೇಲೆ ಅವ್ನು ಹಿಟ್ಲರ್ ಕೆಲಸನೆಲ್ಲ ಕೈ ಬಿಟ್ಟಿದ್ದಾನೋ.
ನನ್ನ ಹೃದಯಾನ ಕದ್ದಿರೋದೇ ಸಾಕು, ಅಷ್ಟೇ ಸಾಕು. ಇವಾಗ ನಾನು ಸಿಕ್ಕಿದ್ದೀನಲ್ವಾ, ನನ್ನ ಜೊತೆ ನನ್ನ ಪ್ರೀತಿನ ದಿನಗಳನ್ನು ಸಮಯ ಕದ್ದು ಬದುಕು ಅಂತ ಹೇಳಬೇಕು. ಪರವಾಗಿಲ್ಲ ಕಣೋ ಅಕ್ಕು, ಚೆನ್ನಾಗಿ ಪ್ರಪೋಸ್ ಮಾಡ್ತೀಯ ಅಂದ್ಕೊಳ್ತಾ ಕಿವಿ ಓಲೆ ಹಿಡಿದು ಹಾಸಿಗೆ ಮೇಲೆ ಕನಸಲ್ಲೇ ಜಾರಿದ್ದ ಆಕರ್ಷ್. ಇನ್ನು ರಣಧೀರ್ ಮತ್ತು ವೈಶಾಖ ಅವರು ತಮ್ಮ ಜ್ಯೋತಿಷಿಗಳ ಜೊತೆ ರಾಘವ್ ವಿಲ್ಲಾಗೆ ಬಂದಿದ್ದರು. ತಮಗೆ ಒಪ್ಪಿಗೆ ಇರೋ ರೀತಿಯೇ ಅನುಷ್ಕಾ ರೆಡಿಯಾಗಿದ್ದು ಕಂಡು ವೈಶಾಖಗಿಂತ ಹೆಚ್ಚು ರಣಧೀರ್ ಅವರೇ ಖುಷಿ ಪಟ್ಟಿದ್ದರು. ವೈಶಾಖಗಿಂತ ರಣಧೀರ್ ಅವರಿಗೆ ಸ್ವಲ್ಪ ರೀತಿ ರಿವಾಜಿನ ಮೇಲೆ ನಂಬಿಕೆ. ತಮ್ಮ ರೀತಿ ರಿವಾಜಿಗೆ ತಕ್ಕಂತೆ ರೆಡಿಯಾಗಿದ್ದ ಸೊಸೆಯನ್ನು ಕಂಡು ವೈಶಾಖ ಮತ್ತು ರಣಧೀರ್ ಇಬ್ಬರಿಗೂ ಹೆಚ್ಚೇ ಖುಷಿ ಆಗಿತ್ತು. ಮೊದಲು ಅತ್ತೆಯ ಮನಸ್ಸು ಗೆದ್ದಿದ್ದ ಅನುಷ್ಕಾ ಇಂದು ಮಾವನ ಮನಸ್ಸನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಳು. ಪುರೋಹಿತರು ತಿಂಗಳ ಕೊನೆಯಲ್ಲಿ ಮದುವೆಗೆ ಒಳ್ಳೆ ದಿನವಿದೆ ಎಂದು ದಿನಾಂಕ ಹೇಳಿ ನೀಡಿದ್ದರು. ನಿಮ್ಮ ಮನೆಯವರನ್ನು ಮದುವೆಗೆ ಕರೆಯಮ್ಮ ಎಂದರು ವೈಶಾಖ. ಅವರ ಮಾತು ಕೇಳಿ ಅನುಷ್ಕಾಗೆ ಮುಖ ತಕ್ಷಣವೇ ಬಾಡಿತು.